ಈ ದಿನ ಏನು ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಇತ್ತೀಚೆಗೆ ನಡೀತಾ ಇರ್ತಕ್ಕಂಥ ದಿನ ಫಸ್ಟಿಂದ ಇದು ಮಾಡೋಣ, ಫಸ್ಟ್ ಕರ್ನಾಟಕ ರಾಜ್ಯದಾದ್ಯಂತ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಯಾವ ರೀತಿ ದಲಿತರ ಮೇಲೆ, ರೈತರ ಮೇಲೆ, ಹಿಂದೂ ದೇವಸ್ಥಾನಗಳು, ಹಿಂದೂ ಸ್ಮಶಾನಗಳು ಸೇರಿರ್ತಕ್ಕಂಥ ಜಾಗಗಳನ್ನು ಏಕಾಏಕಿ ರಾತ್ರೋರಾತ್ರಿ ವಕ್ಫ್ ಬೋರ್ಡ್ಗೆ ಮತ್ತು ಕಬ್ರಸ್ಥಾನ್ಗೆ ಬೇರೆ ಬೇರೆ ಇದಕ್ಕೆ ಸೇರ್ಸಂಥ ಕೆಲಸಗಳನ್ನು ಏನು ಮಾಡ್ತಾ ಇದ್ದಾರೆ ಡಿ ಸಿಗಳು ಜೊತೆಲಿ ಸೇರ್ಕೊಂಡು. ನಾವೇನು ಜನಪ್ರತಿನಿಧಿಗಳಾಗಿದ್ರೆ ನಮಗೆ ಅನೇಕ ರೈತರು, ಅನೇಕ ಪ್ರಗತಿಪರ ಹೋರಾಟಗಾರರು ಎಲ್ಲ ಫೋನ್ ಮಾಡಿ ಈ ಥರ ಈ ಥರ ನಮ್ಮೂರಲ್ಲಿ ಹಿಂಗಾಗಿದೆ, ನಮ್ಮೂರಲ್ಲಿ ಹಂಗಾಗಿದೆ, ನಮ್ಮೂರಲ್ಲಿ ಹಿಂಗಾಗಿದೆ, ಅದನ್ನು ಹೋರಾಟ ಮಾಡಬೇಕು ಅಂತೇಳಿ ನಮಗಾಗಲಿ, ಸಂಪಂಗಿಣಗಳಿಗೆ, ಓಂ ಶಕ್ತಿ ಚಲಪತಿ ಅವ್ರಿಗಾಗಲಿ, ನಮ್ಮ ಎಲ್ಲ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಮುಖಂಡರುಗಳಿಗೂ ಫೋನ್ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ಇದಕ್ಕೊಂದು ದಾರಿ ಕಂಡ್ಕೊಬೇಕು ಅನ್ನೋ ಒಂದು ಉದ್ದೇಶದಿಂದ ಇವತ್ತು ಪತ್ರಿಕಾಗೋಷ್ಠಿ ಮಾಡಿ ನಾವು ಒಟ್ಟಾರೆ ನಮ್ಮ ಲೋಕಸಭಾ ಕ್ಷೇತ್ರದಲ್ಲಿ, ಜಿಲ್ಲೆಯಲ್ಲಿ ಯಾವ್ಯಾವ ತಾಲೂಕಲ್ಲಿ ಎಷ್ಟೆಷ್ಟು ಎಕರೆ ವಕ್ಫ್ ಬೋರ್ಡ್ಗಾಗಿದೆ ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ತಿಳ್ಕೊಂಡು ಯಾರ್ಯಾರ ಜಮೀನುಗಳು, ರೈತರ ಜಮೀನುಗಳನ್ನ ಇವರು ಒಕ್ಲೆಬ್ಸಂತ ಕೆಲಸಗಳನ್ನ ಮಾಡಿದ್ದಾರೆ, ಅವ್ರದ್ದು ಯಾರ್ಯಾರು ನಮ್ಮ ಹತ್ರ ದೂರ ಹೇಳ್ತಾರೆ ಅವ್ರ ಹತ್ರ ಡಾಕ್ಯುಮೆಂಟ್ಸ್ ಎಲ್ಲ ಕಲೆಕ್ಟ್ ಮಾಡ್ಕೊಂಡು ನಮ್ಮ ಪಕ್ಷದ ರಾಜ್ಯಾಧ್ಯಕ್ಷರಾದಂಥ ಬಿ ವೈ ವಿಜೇಂದ್ರ ಅವರು ಮತ್ತು ವಿರೋಧ ಪಕ್ಷದ ನಾಯಕರಾದಂಥ ಅಶೋಕ್ ಅಣ್ಣವರು, ನಮ್ಮ ವಿಧಾನ ಪರಿಷತ್ನ ವಿರೋಧ ಪಕ್ಷದ ನಾಯಕರಾದಂಥ ಚಲವಾದಿ ನಾರಾಯಣಸ್ವಾಮಣ್ಣವರು, ಇನ್ನೂ ಅನೇಕ ನಮ್ಮ ಹಿರಿಯ ಮುಖಂಡರುಗಳನ್ನೆಲ್ಲ ಒಟ್ಟಿಗೆ ಸೇರ್ಕೊಂಡು ನಾವು ಕೋಲಾರ ಜಿಲ್ಲೆಯಲ್ಲಿ ಒಂದು ಅಹೋರಾತ್ರಿ ಧರಣಿ ಸತ್ಯಾಗ್ರಹ ಮಾಡಬೇಕು ಅಂತ ಹೇಳ್ಬಿಟ್ಟು ಹೇಳಿ ತೀರ್ಮಾನ ಮಾಡಬೇಕು ಅಂತೇಳಿ ಇವತ್ತು ನಾವು ಪತ್ರಿಕಾಗೋಷ್ಠಿಯನ್ನ ಕರೆದಿದ್ದೀವಿ. ಬಂಧುಗಳೇ, ನೀವೆಲ್ಲ ಮಾಧ್ಯಮದವರು ಯಾರೇ ತಪ್ಪು ಮಾಡಿದ್ರೂ ಅದನ್ನ ಕ್ವಶನ್ ಮಾಡಿ ಇದು ಮಾಡಿ ನೀವು ಸರಿದಾರಿಯಲ್ಲಿ ಹೋಗ್ರಿ ಅಂತ ತಿದ್ದಿ ಹೇಳೋಂಥ ಕೆಲಸ ಪತ್ರಿಕಾ ರಂಗ ಮೊದಲಿಂದನೂ ಮಾಡ್ಕೊಂಬಂದಿದೆ. ಆದರೆ ಇತ್ತೀಚಿನ ದಿನಗಳಲ್ಲಿ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಹಿಂದೆ ಜಮೀರ್ ಪಾಷಾ ಅಂತ ಡಿ ಸಿ ಆಗಿ ಬಂದಿದ್ರು. ಆಗಿಂದ ಶುರು ಆದಂಥ ಈ ವಕ್ಫ್ ಬೋರ್ಡ್ಗೆ ರೈತರ ಜಮೀನುಗಳನ್ನ, ಸರ್ಕಾರಿ ಜಮೀನುಗಳನ್ನ ವಕ್ಫ್ ಬೋರ್ಡ್ ಸೇರಿಸಂತ ಕೆಲಸ ಅವತ್ತಿಂದ ಶುರುವಾಯಿತು. ಆ ಮಹಾನುಭಾವ ಚುನಾವಣೆಗೆ ನಿಂತ್ಕೊಬೇಕನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ಹಲವಾರು ರೈತರ ಜಮೀನುಗಳನ್ನ ವಕ್ಫ್ ಬೋರ್ಡ್ಗೆ ಸೇರಿಸಿ ಇಲ್ಲಿ ಏನು ಲಂಚ ತಗೊಂಡು ಅಧಿಕಾರದಲ್ಲಿದ್ದಾಗ ಹಣ ಮಾಡಿದ್ರು, ಹಣ ತಗೊಂಬಂದು ರಾಜಕೀಯಕ್ಕೆ ನಿಂತ್ಕೊಂಡು ಎಲೆಕ್ಷನ್ ನಿಂತ್ಕೊಂಡು ಎಮ್ ಎಲ್ ಎ ಎಲೆಕ್ಷನ್ ನಿಂತ್ಕೊಂಡು ಅದನ್ನೆಲ್ಲ ಕಳ್ಕೊಂಡು ಮತ್ತೆ ಸತ್ತೋಗಿ ಮಣ್ಣಾಗೋದ. ಆದ್ರೆ ತದನಂತರ ಇಲ್ಲಿ ನಜೀರ್ ಅಹ್ಮದ್ ಅವರು ಎಮ್ ಎಲ್ ಸಿ ಆಗಿ ಬಂದು ಕೋಲಾರ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲಾ ಜಾತಿ ಜನಾಂಗವನ್ನ ಒಟ್ಟಿಗೆ ತಗೊಂಡೋಗೋದನ್ನ ಬಿಟ್ಟು ಅವ್ರು ಚುನಾವಣೆಗೆ ನಿಂತಂಥ ಸಂದರ್ಭದಲ್ಲಿ ಇಲ್ಲಿನ ಜನ ಓಟ್ ಹಾಕಿಲ್ಲ, ಅವ್ರ ಪರವಾಗಿ ಜನ ಇಲ್ಲ ಅಂತೇಳಿ ಅವ್ರಿಗೆ ಗೊತ್ತಾದ್ಮೇಲೆ ಹಿಂದಿನ ಬಾಗಿಲಿಂದ ಎಮ್ ಎಲ್ ಸಿ ಆಗಿ ಅವ್ರ ಆಯ್ಕೆ ಆಗಿದ್ದಾದ್ಮೇಲೆ ಕೋಲಾರ ಜಿಲ್ಲೆಗೆ ಅವ್ರದ್ದೇನು ಕೊಡುಗೆ ಅಂತ ಬಂದ್ರೆ ಅಕ್ರಮ್ ಪಾಷಾ ಅನ್ನೋ ಡಿ ಸಿನ ಈ ಕೋಲಾರ ಜಿಲ್ಲೆಗೆ ಹಾಕೊಂಡು ಎಲ್ಲೆಲ್ಲಿ ಸರ್ಕಾರಿ ಜಮೀನುಗಳಿದೆ, ಎಲ್ಲೆಲ್ಲಿ ಸುಮಾರು ವರ್ಷಗಳಿಂದ ಹಿಂದೂ ಮುಸ್ಲಿಮ್ಸ್ರ ಮಧ್ಯೆ ಕೋರ್ಟಲ್ಲಿ ಕೇಸ್ ನಡೀತಾ ಇದೆ, ಈ ಜಮೀನುಗಳನ್ನೆಲ್ಲ ಹುಡುಕಿಸುವಂತ ಕೆಲಸಗಳನ್ನ ಮಾಡಿ ಮುಂದಿನ ದಿನಗಳಲ್ಲಿ ಇಲ್ಲಿ ನಾನೇ ಚುನಾವಣೆಗೆ ನಿಂತ್ಕೊಬೇಕು, ಯಾರ್ಯಾರನ್ನೋ ಎಲೆಕ್ಷನ್ ನಿಲ್ಸೋದು ಬೇಡ, ಕೊತ್ತೂರು ಮಂಜು ಅವ್ರನ್ನಾಗ್ಲಿ ಅನಿಲ್ನಾಗ್ಲಿ ಮತ್ತೊಬ್ಬರನ್ನಾಗ್ಲಿ ಮತ್ತೊಬ್ಬರನ್ನಾಗ್ಲಿ ನಿಲ್ಸಿದ್ರೆ ಆಗಲ್ಲ, ನಾನೇ ನಿಂತ್ಕೊಬೇಕನ್ನೋ ಒಂದು ದುರುದ್ದೇಶ ಇಟ್ಕೊಂಡು ಇವತ್ತು ಕೋಲಾರ ತಾಲೂಕಿನಲ್ಲೇ ಇನ್ನೂರ ಹದಿನೆಂಟು ಎಕರೆ ಜಮೀನನ್ನ ರೈತರ ಹೆಸರುಗಳಲ್ಲಿ ಇರ್ತಕ್ಕಂಥ ಜಮೀನುಗಳನ್ನ ಇವತ್ತು ಅವರು ವಕ್ಫ್ ಬೋರ್ಡ್ಗೆ ಸೇರಿಸಂತ ಕೆಲಸಗಳನ್ನ ನಜೀರ್ ಅಹ್ಮದ್ ಅವರು ನಮ್ಮ ಕೋಲಾರ್ನ ಒಂದು ಕಮ್ಯುನಿಟಿಗೆ ಮುಸ್ಲಿಂ ಜನಾಂಗಕ್ಕೆ ಮಾತ್ರ ಡಿ ಸಿ ಆಗಿರ್ತಕ್ಕಂಥ ಅಕ್ರಮ್ ಪಾಷಾ ಅವರು ಸೇರಿ ವಕ್ಫ್ ಬೋರ್ಡ್ಗೆ ಸೇರಿಸಿದ್ದಾರೆ. ನಾನು ಅಕ್ರಮ್ ಪಾಷಾ ಅವರು ನಿನ್ನೆ ಏನೋ ಸುದ್ದಿಗೋಷ್ಠಿ ಮಾಡಿ ನಾನು ಹಂಗೆ ಸಾಧನೆ ಮಾಡಿದ್ದೀನಿ ಹಿಂಗೆ ಸಾಧನೆ ಮಾಡಿದ್ದೀನಿ ಅಂತ ಹೇಳಿದ್ರು ಅಂತ ಹೇಳ್ಬಿಟ್ಟು ಹೇಳಿ ನನಗೆ ಗೊತ್ತಾಯಿತು. ಅವ್ರಿಗೆಲ್ಲ ಬಂದಿದ್ದಕ್ಕೆ ನಾನು ವಿದಾಯದ ಭಾಷಣ ಮಾಡ್ತಾ ಇರೋದು, ನನ್ನನ್ನು ಯಾವತ್ತು ಕಳಿಸ್ತಾರೆ ಇಲ್ಲಿಂದ ಗೊತ್ತಿಲ್ಲ ಅಂತ ಹೇಳಿದ್ದಕ್ಕೆ ಒಂದು ಸ್ವಲ್ಪ ಸನ್ಮಾನ ಗಿನ್ ಮಾಡಿ ಡಿ ಸಿ ಆದವ್ರಿಗೆ ರೆಸ್ಪೆಕ್ಟ್ ಕೊಡಲೇಬೇಕು. ಆ ಡಿ ಸಿ ಅನ್ನೋ ಪದಕ್ಕೊಂದು ಒಂದು ಇದು ಬೆಲೆ ಇದೆ, ಮಾಡಿ ಕಳಿಸಿರ್ತಕ್ಕಂಥದ್ದು ನಮಗೂ ನಿಮ್ಗೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯ, ಅದರಲ್ಲಿ ನಂದೇನು ಇದಿಲ್ಲ. ಆದರೆ ಅವರು ನಿಮ್ಮ ಮಾಧ್ಯಮಗಳ ಮುಖಾಂತರ ನಾನೊಂದು ಕ್ವಶನ್ ಕೇಳೋಕ್ಕೆ ನಾನು ಇಷ್ಟಪಡ್ತೀನಿ ಅವ್ರನ್ನ. ಈ ಕೋಲಾರ ಜಿಲ್ಲೆಯಲ್ಲಿ ಯಾವ್ಯಾವ ಕಮ್ಯುನಿಟಿ ಎಷ್ಟಿಷ್ಟು ಇದೆ, ಗೌಡ್ರು ಎಷ್ಟಿದ್ದಾರೆ, ಎಸ್ ಸಿಗಳು ಎಷ್ಟು ಲಕ್ಷ ಜನಸಂಖ್ಯೆ ಇದೆ, ಗೌಡ್ರದ್ದು ಎಷ್ಟು ಲಕ್ಷ, ಒಕ್ಕಲಿಗರದ್ದು ಎಷ್ಟು ಲಕ್ಷ ಜನಸಂಖ್ಯೆ ಇದೆ, ಬೋವಿಗಳದ್ದು ಎಷ್ಟಿದೆ, ಕುರುಬರದ್ದು ಎಷ್ಟಿದೆ, ಬಲ್ಜಿಗರದ್ದು ಎಷ್ಟಿದೆ, ಶೆಟ್ರದ್ದು ಎಷ್ಟಿದೆ, ಬ್ರಾಹ್ಮಣರದ್ದು ಎಷ್ಟಿದೆ, ಕುರುಬರದ್ದು ಎಷ್ಟಿದೆ, ಈ ಎಲ್ಲ ಜನಸಂಖ್ಯೆ ಹೊತ್ತಿರ್ತಕ್ಕಂಥ ಈ ಕೋಲಾರ ಜಿಲ್ಲೆಯಲ್ಲಿ ನೀವು ಒಂದು ಕಮ್ಯುನಿಟಿಗೆ ಬರೀ ಒಂದು ತಾಲೂಕಲ್ಲಿ ಇನ್ನೂರ ಹದಿನೆಂಟು ಎಕರೆ ನೀವು ವಕ್ಫ್ ಬೋರ್ಡ್ ಮಾಡಿದ್ದೀರಂದ್ರೆ ಇನ್ನು ಉಳಿದಂಥವರೆಲ್ಲ ಎಲ್ಲೋಗ್ಬೇಕು?
ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಎಷ್ಟೋ ಸರ್ಕಾರಿ ಶಾಲೆಗಳಿಗೆ ಒಂದು ಇನ್ನೊಂದು ಸ್ಕೂಲ್ ಬಿಲ್ಡಿಂಗ್ ಕಟ್ಕೊಳಕ್ ಜಾಗ ಇಲ್ಲ, ಅಂಗನವಾಡಿ ಕಟ್ಟಕ್ ಜಾಗ ಇಲ್ಲ. ನಾವು ಊರುಗಳಲ್ಲಿರ್ತಕ್ಕಂಥ ಎಸ್ ಸಿ ಎಸ್ ಟಿ ಜನಾಂಗ ಇರ್ಬೋದು, ಬೇರೆ ಒ ಬಿ ಸಿ ಜನಾಂಗ ಇರ್ಬೋದು, ಎಲ್ಲರೂ ಎಲ್ಲ ಜನಾಂಗಕ್ಕೂ ಈಗ ನಮ್ಮ ವನ್ಯಕುಲ ಕ್ಷತ್ರಿಯರಿಗಾಗ್ಲಿ, ನಮ್ಮಲ್ಲಿ ಕುರುಬ ಜನಾಂಗಕ್ಕಾಗ್ಲಿ ಒಂದು ಸಮುದಾಯವನ್ನು ಕಟ್ಟಬೇಕು, ಒಂದು ನಾವು ಅನಾಥಾಶ್ರಮ ಕಟ್ಟಬೇಕು, ಒಂದು ಸ್ಕೂಲ್ ಕಟ್ಟಬೇಕು, ಒಂದು ಹಾಸ್ಟೆಲ್ ಕಟ್ಟಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಹೋದಾಗ ಒಂದು ಎರಡು ಎಕರೆ ಮೂರು ಎಕರೆ ಜಮೀನು ಕೊಡಕ್ ನಿಮ್ಮ ಕಣ್ಣಲ್ಲಿ ಹೋಗ್ತಾ ಇಲ್ಲ. ಇವರೆಲ್ಲ ಮನುಷ್ಯರಾಗಿ ನಿಮ್ ಕಣ್ ನಿಮ್ಮ ಕಣ್ ಕಂಡು ಕಂಡಿಲ್ವಾ? ಯಾರ್ಯಾರಿಗೆ ಎಷ್ಟಿಷ್ಟು ಎಕರೆ ಕೊಟ್ಟಿದ್ದೀರಿ, ಎಷ್ಟು ಸ್ಕೂಲ್ಗಳಿಗೆ ನೀವು ಎಷ್ಟು ಜಮೀನನ್ನ ಕೊಟ್ಟಿದ್ದೀರಿ, ಸಮುದಾಯ ಭವನಗಳಿಗೆ ಎಷ್ಟು ಜಮೀನು ಕೊಟ್ಟಿದ್ದೀರಿ, ಹಿಂದೂಗಳ ಸ್ಮಶಾನದಲ್ಲಿ ನೀವು ವಕ್ಫ್ ಬೋರ್ಡ್ ಅನ್ನೋ ಲೆಕ್ಕಾಚಾರದಲ್ಲಿ ಕಬ್ರಸ್ತಾನ ಅಂತ ಹೇಳಿ ಸೇರಿಸಿರಿ ಅಂದ್ರೆ ನಿಮ್ಗೆ ನಾಚಿಕೆ ಆಗಲ್ವಾ ಡಿ ಸಿ ಅವರೇ, ಅಕ್ರಮ್ ಪಾಷಾ ಅವರೇ? ಇವತ್ತು ಭಾರತೀಯ ಜನತಾ ಪಾರ್ಟಿ ಅಂದ್ರೆ ಜಾತಿ ಜಾತಿಗಳ ಮಧ್ಯೆ ವಿಷ ಬೀಜ ಬಿತ್ತಾರೆ, ಹಿಂದೂ ಮುಸ್ಲಿಮ್ಸ್ ಅನ್ನೋದು ಎತ್ಕಟ್ತಾರೆ ಅನ್ನೋ ಲೆಕ್ಕಾಚಾರದಲ್ಲಿ ಹೇಳ್ತಾ ಇದ್ದಂಥವ್ರು ನೀವು. ನಿಮ್ಮ ವಕ್ಫ್ ಸಚಿವರಾದಂಥ ಜಮೀರ್ ಅಹ್ಮದ್ ಖಾನ್ ಅವರು ಅವ್ರು ಪಾಕಿಸ್ತಾನಕ್ಕೆ ಹೋಗ್ಬೇಕಂತ ಹೇಳ್ಬಿಟ್ಟು ಏನು ಡಿಸೈಡ್ ಮಾಡ್ಕೊಂಡು ಹೈದ್ರಾಬಾದ್ಗೆ ಹೋಗಿ ಬೆಂಕಿ ಬಿಟ್ಟು ಬಂದಿದ್ದಾರೆ, ಕೇರಳಕ್ಕೆ ಹೋಗಿ ಬೆಂಕಿ ಬಿಟ್ಟು ಬಂದಿದ್ದಾರೆ. ಕೇರಳ ಅಲ್ಲಿ ಸುಮಾರು ಸಾವಿರ ಚರ್ಚ್ಗಳನ್ನ ವಕ್ಫ್ ಬೋರ್ಡ್ ಸೇರಿಸಿದ್ದಾರೆ. ಹೈದ್ರಾಬಾದಲ್ಲೂ ನೂರಾರು ವರ್ಷಗಳಿಂದ ಉಳುಮೆ ಮಾಡ್ಕೊಂಡಿರ್ತಕ್ಕಂಥ ರೈತರ ಜಮೀನುಗಳನ್ನ ವಕ್ಫ್ ಬೋರ್ಡ್ ಸೇರಿಸಂತ ಕೆಲಸಗಳಿದೆ. ಎಲ್ಲೆಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆಯೋ ಆ ಕಾಂಗ್ರೆಸ್ ಸರ್ಕಾರ ಇರ್ತಕ್ಕಂಥ ಕಡೆ ಈ ರಾಹುಲ್ ಗಾಂಧಿ ಅವ್ರದ್ದೇನು ಆದೇಶ ಇದೆ, ಆದೇಶನ ಪಾಲಿಸಂತ ಕೆಲಸಗಳನ್ನ ನಮ್ಗೆ ಯಾವುದೇ ಕಾರಣಕ್ಕೂ ಈ ದೇಶದಲ್ಲಿರ್ತಕ್ಕಂಥ ಬಹುಸಂಖ್ಯಾತರು ಓಟ್ ಹಾಕಲ್ಲ. ನಮ್ಗೆ ಒಂದೇ ಒಂದು ಕಮ್ಯುನಿಟಿನೇ ನಾವು ಗಟ್ಟಿ ಮಾಡ್ಕೊಬೇಕು, ಅವರೇ ನಮ್ಗೆ ಓಟ್ ಹಾಕೋದು ಅಂತೇಳಿ ತೀರ್ಮಾನ ಮಾಡ್ಕೊಂಡು ಇವತ್ತು ನೀವು ವಕ್ಫ್ ಬೋರ್ಡ್ ಸೇರಿಸಂತ ಕೆಲಸಗಳನ್ನ ಏನ್ ಮಾಡ್ತಾ ಇದ್ದೀರಿ? ನೀವು ಇಂಡಿಯಾ ಪಾಕಿಸ್ತಾನ್ ಅಂತೇಳಿ, ಹಿಂದೂಸ್ತಾನ್ ಪಾಕಿಸ್ತಾನ್ ಅಂತೇಳಿ ಡಿವೈಡ್ ಆಗಿದ್ದಾದ್ಮೇಲೆ ನಿಮ್ದು ವಕ್ಫ್ ಬೋರ್ಡ್ ಇನ್ನೊಂದು ಮತ್ತೊಂದು ಅದನ್ನೇನೇ ಮಾಡ್ಕೊಂಡ್ರೆ ಇಲ್ಲಿ ಶರಿಯಾ ಕಾನೂನು ನಡೆಯಲ್ಲ ಭಾರತ ದೇಶದಲ್ಲಿ. ಸಂವಿಧಾನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನದಲ್ಲಿ ಏನ್ ಕಾನೂನು ಇದೆ ಅದನ್ನೇ ನಡೆಯೋದು. ಶರಿಯಾ ಕಾನೂನು ನಡಿಬೇಕಂದ್ರೆ ಜಮೀರ್ ಅಹ್ಮದ್ ಖಾನ್ ಅವರು, ನಜೀರ್ ಅಹ್ಮದ್ ಅವರು ಮತ್ತೆ ಇನ್ನೂ ಅದರ ಅನ್ಯಾಯಿಗಳು ಯಾರ್ಯಾರು ಇದ್ದಾರೆ, ಯಾರ್ಯಾರು ಅದಕ್ಕೆ ಕುಮ್ಮಕ್ ಕೊಡ್ತಾ ಇದ್ದಾರೆ, ಇವರೆಲ್ಲ ನೀವೆಲ್ಲ ಹೋಗಿ ಪಾಕಿಸ್ತಾನಕ್ಕೋ ಬಾಂಗ್ಲಾದೇಶಕ್ಕೋ ಎಲ್ಲಾದ್ರೂ ಬೇರೆ ಕಡೆ ಹೋಗಿ ನೀವು ವಾಸ ಮಾಡ್ಬೇಕು.